ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ನೋಡ್ಕೊಂಬರೋಣ. ಅಶೋಕು ಈ ಕಡೆ ರಾಮನಿಗೆ ಸತ್ಯ ಹೇಳಬೇಕು, ಹೇಗಾದರೂ ಮಾಡಿ ಸಿ ಸಿಹಿ ಹೇಗೆ ಅವಳಿಗೆ ಆಕ್ಸಿಡೆಂಟಲ್ಲಿ ಸತ್ತೋಗ್ಬಿಟ್ಲು, ಅದಕ್ಕೆ ಭಾರ್ಗವಿನೇ ಕಾರಣ ಅಂತ ಹೇಳಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಭಾರ್ಗವಿ ಇದಕ್ಕೆ ಅಡ್ಡಿ ಮಾಡ್ತಾ ಇರ್ತಾಳೆ. ಆಗ ಅವನಿಗೊಂದು ಉಪಾಯ ಹೊಳೆಯುತ್ತೆ, ಏನಾದರೂ ಮಾಡಿ ಹೇಳಬೇಕಲ್ಲ ಅಂತೇಳಿ ಸಿಹಿ ಮತ್ತು ಅಶೋಕ ಇಬ್ಬರು ಪ್ಲ್ಯಾನ್ ಮಾಡ್ತಾರೆ. ಆ ಸಮ್ಮರ್ ಕ್ಯಾಂಪ್ ಮಾಡೋಣ ಅಂತೇಳಿ ಎಲ್ಲರೂ ಖುಷಿಯಿಂದ ಸರಿ ಎಲ್ಲ ಡಿಸೈಡ್ ಮಾಡಿಕೊಂಡು ಎಲ್ಲ ಒಪ್ಕೊತಾರೆ. ಆಗ ಅವನು ಎಲ್ಲ ಮಕ್ಳಿಗೂ ಫೋನ್ ಮಾಡಿ ಮನೆಗೆ ಕರೆಸ್ತಾನೆ. ಆ ಮನೆಗೆ ಕರೆಸಿದ ತಕ್ಷಣ ಸರಿ ಈಗ ಮನೆಗೆ ಕರೆಸಿದ್ಮೇಲೆ ಏನಾದರೂ ಮಾಡಬೇಕಲ್ಲ ಅಂತೇಳಿ ಅವನು ಯೋಚನೆ ಮಾಡಿ ಒಂದು ನಾಟಕ ಬರೀತಾನೆ. ಅದರಲ್ಲಿ ಎಲ್ಲ ಪಾತ್ರಗಳಲ್ಲೂ ಇವಾಗ ಹೇಗೆ ಹೇಗೆಲ್ಲ ಇದ್ದಾರೋ ಹಾಗೆ ಎಲ್ಲ ಬರೆದು ಅವನಿಗೆ ಆ ನಾಟಕದ ಮೂಲಕ ಸತ್ಯನ ತಿಳಿಸ್ಬೇಕು ಅಂತ ಅಂದ್ಕೊಳ್ಳೋದು ಅವನ ಅಶೋಕನ ಉದ್ದೇಶ ಆಗಿರುತ್ತೆ. ಅದಕ್ಕೆ ಅವನ ಮನೆಗೆ ಎಲ್ಲ ಮಕ್ಳುಗಳನ್ನ ಕರೆಸ್ತಾನೆ. ಆಗೆಲ್ಲ ನಂಗೆ ಸ್ಕ್ರಿಪ್ಟ್ ಕೊಡಿ ಅಂತೆಲ್ಲ ಕೇಳಬೇಕಾದ್ರೆ ಇಲ್ಲ, ಯಾರಿಗೂ ಕೊಡೋಕೆ ಹೋಗಲ್ಲ, ನಿಮಗೆ ಸ್ಟೋರಿಲಿ ಟ್ವಿಸ್ಟ್ ಇರಲ್ಲ ಅಂತೇಳಿ ಹೇಳಿರ್ತಾನೆ. ಅವನು ಕೂತ್ಕೊಂಡು ಸರಿ ಈಗೆಲ್ಲ ಬನ್ನಿ ಮಕ್ಕಳೆಲ್ಲ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡೋಣ ಅಂತೇಳಿ ಎಲ್ಲ ಮಕ್ಕಳನ್ನು ಕರೆದ ತಕ್ಷಣ ಈ ಕಡೆ ಭಾರ್ಗವಿ ಅಲ್ಲಿಗೆ ಬರ್ತಾಳೆ. ನಾನು ಈ ನಾಟಕಕ್ಕೆ ಸೇರ್ಕೋಬೋದಾ ಅಶೋಕ್ ಅಂತೇಳಿ ಕೇಳಿದ ತಕ್ಷಣ, ಅದಕ್ಕೇನಂತೆ ಚಿಕ್ಕಿ, ನೀವೇ ಇಂಪಾರ್ಟೆಂಟು ಈ ಕ್ಯಾರೆಕ್ಟರಲ್ಲಿ, ನೀವಿಲ್ಲ ಅಂತಂದರೆ ಹೇಗೆ, ಈ ನಾಟಕ ಕಂಪ್ಲೀಟೇ ಆಗಲ್ಲ ಅಂತ ಹೇಳಿದ ತಕ್ಷಣ ಅವಳಿಗೆ ಶಾಕ್ ಆಗುತ್ತೆ. ಏನಕ್ಕೆ ಇವನು ಈ ಥರ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಸರಿ ಆಯಿತು, ಈ ಕಡೆ ಹೋಗಿ ಬಂದ್ಬಿಟ್ಟು ಅವ್ರ ಗಂಡನಿಗೆ ಹೇಳ್ತಾಳೆ, ನೋಡು ಅವನು ಯಾವುದೋ ಒಂದು ಹೊಸ ನಾಟಕ ಶುರು ಮಾಡಬೇಕು ಅಂತೇನೋ ಅಂದ್ಕೊಂಡು ಎಲ್ಲ ಮಾಡ್ತಾ ಇದ್ದಾನೆ, ಆದರೆ ಈ ವಿಷಯ ನನಗೆ ಪ್ರತಿಯೊಂದು ವಿಷಯ ನನಗೆ ಗೊತ್ತಾಗಬೇಕು, ನೀನು ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ, ಹೋಗಿ ಅವನು ಪ್ರತಿಯೊಂದು ಏನೇನು ಮಾಡ್ತಾನೆ, ಅವನ ನಾಟಕದಲ್ಲಿ ಯಾರ್ಯಾರು ಇರ್ತಾರೆ, ಅದರ ಸ್ಟೋರಿ ಏನು ನನಗೆಲ್ಲ ಬಂದು ನೀನು ಹೇಳ್ತಾನೆ ಇರಬೇಕು ಅಂತೇಳಿ ಅವಳ ಗಂಡನಿಗೆ ಹೇಳ್ತಾಳೆ. ಆಗ ಅವನು ಇಲ್ಲ ಭಾರ್ಗು, ನೀನು ತಲೆ ಕೆಡಿಸ್ಕೋಬೇಡ ಇರು, ನಾನು ಈಗಲೇ ಹೋಗ್ತೀನಿ, ಹಾಂ ನೋಡಿ ಇವಾಗ ನಾವು ಕ್ರಿಕೆಟ್ ಮ್ಯಾಚ್ ಹೇಗೆ ವಿನ್ ಆಗ್ತೀವಿ ಅಂತೇಳಿ ಹೇಳ್ಬಿಟ್ಟು ಕೆಳಗೆ ಬರ್ತಾನೆ. ಅಲ್ಲಿಗೆ ಬಂದ ತಕ್ಷಣ ಎಲ್ಲ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಆಗ ಅವನು ನೋಡಿಬಿಟ್ಟು ಸರಿ ಇವಾಗ ಯಾರ್ಯಾರು ಯಾವ್ಯಾವ ಪಾತ್ರ ಕೊಡ್ತಾ ಇದೀಯಪ್ಪ ಅಂಥೇಳಿ ಎಲ್ಲರಿಗೂ ತುಂಬಾ ಖುಷಿ ಆಯಿತು ಮಕ್ಕಳೆಲ್ಲ ಬಂದಿದ್ದು ಅಂಥೇಳಿ ಕೇಳ್ಕೊಂಡು ಬರ್ತಾನೆ. ಅಲ್ಲಿ ಅವ್ನು ಕೊಟ್ಟಿರೋ ಪಾತ್ರಗಳಲ್ಲಿ ನೋಡ್ಬಿಟ್ಟು ಅವನಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಯಾಕೆ ಅಂದರೆ ಈ ವಿಲನ್ ಪಾರ್ಟ್ ಏನಿದ್ರು ಅದನ್ನು ಭಾರ್ಗವಿ ಅಂತಲೇ ಕೊಟ್ಟಿರ್ತಾರೆ. ಆಗ ಅವನು ಹೋಗ್ಬಿಟ್ಟು ಅವಳ ಹತ್ರ ಹೇಳ್ತಾನೆ, ಅಯ್ಯೋ ಭಾರ್ಗು ಏನಾಗಿದೆ ಗೊತ್ತಾ, ಇವನು ಅಶೋಕ ಏನು ಕೆಲಸ ಮಾಡೋಕೆ ಹೊರಟಿದ್ದಾನೆ ಅಂತ ನಿಂಗೆ ಗೊತ್ತಾದರೆ ಅಷ್ಟೇ ಆಮೇಲೆ ಅಂತ ಹೇಳಿದ ತಕ್ಷಣ, ನೋಡು ನಂಗೆ ತಲೆ ಕೆಡಿಸ್ಬೇಡ, ಈಗಲೇ ನಂಗೆ ತಲೆ ಕೆಟ್ಟೋಗಿದೆ, ಬೇಗ ಏನು ವಿಷಯ ಅಂತ ಹೇಳು, ನನಗೆ ಟಾರ್ಚರ್ ಕೊಡಬೇಡ ಅಂತ ಹೇಳಿ ಹೇಳಿದ ತಕ್ಷಣ, ಅಲ್ಲ ಭಾರ್ಗು ಅವನು ಏನು ಸ್ಕ್ರಿಪ್ಟ್ ಬರ್ದಿದ್ದೆ ನನಗೆ ಗೊತ್ತಾ, ಅಷ್ಟೇ ಇವಾಗ ನೀನು ಏನು ಸತ್ಯ ಮುಚ್ಚಿಟ್ಟಿದೆಯೋ ಇಷ್ಟು ದಿನ ರಾಮನ ಹತ್ರ, ಅದನ್ನು ಈ ನಾಟಕದ ಮೂಲಕ ಎಲ್ರಿಗೂ ಹೇಳೋ ಥರ ಮಾಡ್ತಾ ಇದ್ದಾನೆ ಅಂತ ಹೇಳಿದ ತಕ್ಷಣ, ಇದನ್ನು ಹೇಗಾದರೂ ಮಾಡಿ ತಡೀಲಿಲ್ಲ ಅಂತಂದರೆ ಅಷ್ಟೇ ಆಮೇಲೆ ನಿನ್ನ ಸತ್ಯ ಎಲ್ಲ ಬಯಲಾಗ್ಬಿಡುತ್ತೆ ರಾಮನ ಮುಂದೆ ಅಂತೇಳಿ ಅವನು ಹೇಳ್ತಾನೆ. ಓಕೆ ಫ್ರೆಂಡ್ಸ್, thank you. ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.